ವಿಧಿವಶರಾಗಿದ್ದಾರೆ. ಬನಶಂಕರಿಯ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನೆರವೇರುತ್ತಾ ಇದೆ. ಬ್ರಾಹ್ಮಣ ಸಂಪ್ರದಾಯದಂತೆ ನಡೆದಿದೆ ಅಂತ್ಯಕ್ರಿಯೆ, ಈಗಾಗಲೇ ಮುಗಿದಿದೆ. ನೆಚ್ಚಿನ ಹಾಸ್ಯ ನಟ ಇನ್ನೂ ನೆನಪು ಮಾತ್ರ. ಹಿರಿಯ ಹಾಸ್ಯ ನಟ ಉಮೇಶ್ ಅವರು ಇನ್ನೂ ನೆನಪು ಮಾತ್ರ. ಅವ್ರ ಸಿನಿಮಾಗಳು ಮಾತ್ರ ನಾವು ಅವ್ರನ್ನ ನೋಡಬೇಕಾಗತ್ತೆ. ಭೌತಿಕವಾಗಿ ನಮ್ಮ ನಗಲಿದ್ದಾರೆ. ಅಂತ್ಯಕ್ರಿಯೆ ನೆರವೇರಿದೆ ಬ್ರಾಹ್ಮಣ ಸಂಪ್ರದಾಯದಂತೆ. ಉಮೇಶ್ ಅವರ ಅಂತಿಮ ದರ್ಶನ ಪಡೆದ್ರು cm siddaramaiah Ravindra ಕಲಾಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಅವ್ರನ್ನ ಈ ಸಂದರ್ಭದಲ್ಲಿ ನೆನೆದಿದ್ದಾರೆ. ಸಿನಿಮಾದ ಗಣ್ಯರು, ರಾಜಕೀಯ ಗಣ್ಯರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಬನಶಂಕರಿಯ ಚಿತಾಗಾರದಲ್ಲಿ ಅವರ ಅಂತ್ಯ ಸಂಸ್ಕಾರ ಬ್ರಾಹ್ಮಣ ವಿಧಿವಿಧಾನದಂತೆ ನೆರವೇರಿದೆ. ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ನೋವಿನಲ್ಲಿದ್ದು ಕಾಣ್ಬಂತು. ಅವರು ಸಹೋದರ ನೆರವೇರಿಸಿದ್ದಾರೆ ಅವರ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳನ್ನು. ಯಾಕಂತ ಹೇಳಿದ್ರೆ ನೋಡಿ, ಒಂಬೈನೂರು ಚಿತ್ರಗಳನ್ನು ಮಾಡಿದ್ದಾರಂತೆ. ಯಾರಿಗೂ ಗೊತ್ತೇ ಇರಲಿಲ್ಲ. ಮುನ್ನೂರು ನಾನ್ನೂರು ಅಂತ ಎಲ್ಲರೂ ಭಾವಿಸಿದ್ರು. ಆದರೆ ಅವರ ಅತ್ಯಾಪ್ತರು ಹೇಳೋ ಪ್ರಕಾರ ಸುಮಾರು ಒಂಬೈನೂರು ಸಿನಿಮಾಗಳಲ್ಲಿ ಉಮೇಶ್ ಅವರು ಬಣ್ಣ ಹಚ್ಚಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ವೃತ್ತಿ ರಂಗಭೂಮಿಯಲ್ಲಿ ಕಾಣಿಸಿಕೊಂಡಂಥವ್ರು, ಬಾಲನಟನಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಂಥವ್ರು, ಅರವತ್ತು ಎಪ್ಪತ್ತರ ದಶಕದಲ್ಲೇ ಹಾಸ್ಯದ ಹೊಳೆಯನ್ನು ಹರಿಸಿದಂಥವ್ರು ಉಮೇಶ್ ಅವರು. ಎಂಬತ್ತು ವರ್ಷ ವಯಸ್ಸಾಗಿತ್ತು ಅವ್ರಿಗೆ. ಸ್ವಲ್ಪ ಕಾಲಿಗೆ ಪೆಟ್ಟಾಗಿತ್ತು, ಬೆನ್ನಿಗೆ ಪೆಟ್ಟಾಗಿತ್ತು, ಬಿದ್ದಿದ್ರು ಅವರು ಮನೆಯಲ್ಲಿ. ಹಾಗಾಗಿ ಆಪರೇಷನ್ ಮಾಡುವ ಸಂದರ್ಭದಲ್ಲಿ ಅವರಿಗೆ ಕ್ಯಾನ್ಸರ್ ಇರೋದು ಗೊತ್ತಾಯಿತು. ಲಿವರ್ ಕ್ಯಾನ್ಸರ್ ಇದೆ ಅನ್ನುವಂಥ ಆಘಾತಕಾರಿ ವಿಚಾರ ಕೂಡ ಗೊತ್ತಾಗಿತ್ತು. ಕಿದ್ವಾಯ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದರು. ಕಳೆದ ಒಂದು ತಿಂಗಳಿಂದ ಅವರು ಮಲಗಿದ್ದಲ್ಲೇ ಮಲಗಿದ್ರು. ಸಾಕಷ್ಟು ಜನರು ಕೂಡ ಅವರು ಬದುಕಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಆದರೆ ಕೊನೆಗೆ ಆ ವಿಧಿಯಾಟ, ಉಮೇಶ್ ಅವರು ಈಗ ನಮ್ಮ ನಗಲಿದ್ದಾರೆ. ಅವ್ರ ಸಹೋದರ ಏನಿದ್ದಾರೆ ಅವರು ಕೂಡ ಕಲಾವಿದರೆ. ಅವರೇ ಅಂತಿಮ ಸಂಸ್ಕಾರದ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿದರು. ಜೊತೆಗೆ ಚಿತ್ರರಂಗದ ಕೆಲವು ಗಣ್ಯರು, ಅವರ ಹಿತೈಷಿಗಳು, ಅವರ ಆಪ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಅವರ ಅವರ ಪತ್ನಿಗೂ ಕೂಡ ಅನಾರೋಗ್ಯ ಕಾಡ್ತಾ ಇದೆ ಅಂತೆ. ಅವರ ಮಗಳು ಕೂಡ ಈ ವಿಚಾರವನ್ನು ಹೇಳಿದ್ದಾರೆ. ಬರೀ ಎಷ್ಟೇ ನೋವಿದ್ರೂ ಕೂಡ ಅಭಿಮಾನಿಗಳನ್ನ ನಗಿಸ್ತಾ ಇದ್ರು. ಅವ್ರದ್ದೊಂದು ಡೈಲಾಗ್ ಇದೆ, ಸಿಕ್ಕಾಪಟ್ಟೆ ಫೇಮಸ್, ಅಪಾರ್ಥ ಮಾಡ್ಕೊಳ್ಬೇಡಿ, ನಾನು ಬೇಕು ಅಂತ ಮಾಡಲಿಲ್ಲ ಅಂತೇಳಿ. ಮತ್ತು ಎಲ್ಲ ಕಲಾವಿದರನ್ನು ಬಹಳ ಗೌರವದಿಂದ ಕಾಣ್ತಾ ಇದ್ರು. ಹಿರಿಯರನ್ನು ಕೂಡ ಅಷ್ಟೇ, ಕಿರಿಯರನ್ನು ಕೂಡ ಅಷ್ಟೇ. ಇನ್ನು ಬರ್ತಾ ಬರ್ತಾ ಅವಕಾಶಗಳು ಅಂದರೆ ವಯಸ್ಸಿನ ಕಾರಣದಿಂದ ಅವ್ರಿಗೆ ಅವಕಾಶಗಳು ಕಡಿಮೆ ಆದವು ಅಂತ ನಮ್ಗನ್ನಿಸ್ತು.
ಇತ್ತೀಚಿನ ನಟರಿಂದ ಹಿಡಿದು ಡಾಕ್ಟರ್ ರಾಜ್ಕುಮಾರ್ ಅವರವರೆಗಿನ ನಟರ ಜೊತೆಗೂ ಕೂಡ ಅವರು ಅಭಿನಯನವನ್ನು ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ನಾಟಕ ಕಂಪನಿಗಳಲ್ಲಿ ಕೆಲಸ ಮಾಡಿದಂಥ ಅನುಭವ ಉಮೇಶ್ ಅವರಿಗಿತ್ತು. ಹಾಗಾಗಿನೇ ಅವರ ಒಡನಾಡಿಗಳು, ಅವರ ಜೊತೆಗೆ ಬಣ್ಣ ಹಚ್ಚಿದಂಥವರು ಎಲ್ಲರೂ ಕೂಡ ಕಂಬನಿಯನ್ನು ಮಿಡಿತಾ ಇದ್ದಾರೆ. ಅವರ ಸಹೋದರ ಅವ್ರಿಗೂ ಕೂಡ ಈಗ ವಯಸ್ಸಾಗಿದೆ. ಜೊತೆಗೆ ಇಬ್ಬರು ಕೂಡ ಅನ್ಯೋನ್ಯವಾಗಿದ್ದಂಥವ್ರು. ಆದರೆ ಉಮೇಶ್ ಅವರು ಕೊನೆ ಕ್ಷಣದವರೆಗೂ ಹೇಳ್ತಾ ಇದ್ರಂತೆ, ಇಲ್ಲ ನಾನು ಸಾಯೋದಿಲ್ಲ, ನಾನು ಬದುಕ್ತೀನಿ ಅಂಥೇಳಿ. ಮತ್ತು ದೊಡ್ಡ ದೊಡ್ಡ ಸ್ಟಾರ್ ನಟರೊಂದಿಗೆ ಅವರು ಬಣ್ಣವನ್ನು ಹಚ್ಚಿದ್ದಾರೆ.
ನಮ್ಮನ್ನು ಬಿಟ್ಟು ಹೋಗಿದ್ದು ತುಂಬಾ ದುಃಖದ ವಿಚಾರ. ಚಿತ್ರರಂಗಕ್ಕೆ ಸೇರಿದ ಕುಟುಂಬದ ವ್ಯಕ್ತಿ ಆಗಿರಲಿಲ್ಲ ಅಂಕಲ್ ಉಮೇಶ್ ಅಂಕಲ್ಲು. ನಮ್ಮ ಕುಟುಂಬಕ್ಕೆ ತುಂಬ ಹತ್ತಿರವಾದ ವ್ಯಕ್ತಿ ಆಗಿದ್ದರು. ನನ್ನ ತಂದೆಯ ಬಾಲ ಸ್ನೇಹಿತ ಅವರು. ಅವರಿಬ್ಬರೂ ತುಂಬ ಚಿಕ್ಕ ವಯಸ್ಸಿನಲ್ಲೇ ಗುಬ್ಬಿ ಕಂಪ್ನಿಯಲ್ಲಿ ಒಟ್ಟಿಗೆ ಬೆಳೆದವರು. ಕಲಾ ಸೇವೆ ಮಾಡ್ತಾ, ರಂಗಭೂಮಿ ಸೇವೆ ಮಾಡ್ತಾ, ಅದಾದಮೇಲೆ ಚಿತ್ರರಂಗಕ್ಕೆ ಬಂದು ಅಲ್ಲಿಯ ಒಡನಾಟ, ಅಲ್ಲಿಯ ಸ್ನೇಹ, ಅಲ್ಲಿಯ ಅಭಿಮಾನ ಇವತ್ತು ಕೊನೆ ಆಯಿತು ಅಂತ ದುಃಖ ಆಗ್ತಾ ಇದೆ ನಮಗೆ. ಕಲಾವಿದರುಗೆ ಕಲಾವಿದರಿಗೆ ಸಾವಿಲ್ಲ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಅವ್ರು ಮಾಡಿರೋ ಸಿನಿಮಾ ಮೂಲಕ, ಅವರ ವ್ಯಕ್ತಿತ್ವದ ಮೂಲಕ, ಅವ್ರು ಎಷ್ಟು ಒಳ್ಳೆ ವ್ಯಕ್ತಿ ಆಗಿದ್ರು ಅನ್ನೋದ್ರ ಮೂಲಕ ಅವ್ರು ನಿಜವಾಗ್ಲೂ ಅಜರಾಮರು. ಅವ್ರು ಮಾಡಿರುವಂಥ ಸಿನಿಮಾ, ಅಂಕಲ್ ಪ್ರತಿಯೊಂದು ಸಿನಿಮಾಗಳಲ್ಲಿ ಜನರನ್ನ ಮನರಂಜಿಸಿದ್ದು, ಜರ್ನ ಜನರನ್ನ ನಗಿಸಿದ್ದು ನಾವು ಯಾರೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಈ ಕರ್ನಾಟಕವೂ ಕೂಡ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಂಕಲ್ ಮಾಡಿರುವಂಥ ಸೇವೆ, ಈ ಕಲಾರಂಗದ ಸೇವೆಯಿಂದ ಅಂಕಲ್ ಯಾವತ್ತೂ ಅಜರಾಮರು. ಒಳ್ಳೆ ಕಲಾವಿದರು ಅನ್ನೋದು ಅಂಕಲ್ ಎಷ್ಟು ನಮಗೆಲ್ಲರಿಗೂ ಗೊತ್ತು, ಅದಕ್ಕಿಂತಲೂ ಹೆಚ್ಚು ದುಪ್ಪಟ್ಟು ಅವರೊಬ್ಬ ತುಂಬ ಒಳ್ಳೆಯ ಸರಳ ವ್ಯಕ್ತಿ. ಯಾವತ್ತೂ ಯಾರಿಗೂ ಕೇಡನ್ನು ಬಯಸಿದ್ದಿಲ್ಲ, ಬೇಜಾರು ಮಾಡ್ಕೊಂಡಿದ್ದಿಲ್ಲ, ಒಬ್ಬರ ಮೇಲೆ ಕೋಪ ಮಾಡ್ಕೊಂಡಿದ್ದಿಲ್ಲ. ಇನ್ಫ್ಯಾಕ್ಟ್ ನಾವು ಶೂಟಿಂಗಲ್ಲಿ ಲೇಟ್ ನೈಟ್ ಶೂಟಿಂಗ್ ಮಾಡಿ.
ಆಕ್ಸಿಡೆಂಟಲ್ ರೈಲ್ವೆ ಆಕ್ಸಿಡೆಂಟಲ್ಲಿ ತೀರ್ಕೊಂಡಾಗ ಆ ನೋವು ಯಾರಿಗೂ ಬರಲ್ಲ. ಪುತ್ರ ಶೋಕಂ ನಿರಂತರಂ ಅಂತಾರೆ. ಆದರೆ ಅವಳ ಮಗಳು ನಿಂತು ಸುಮಾರು ಒಂದು ತಿಂಗಳಿಂದ ನಮ್ಮ ಡಿಂಗ್ರಿ ನಾಗರಾಜ್ ಹೇಳಿದ್ರು, ಉಮೇಶ್ ಅವರು ಬಿದೋಗಿ ಮೂಳೆ ಮುರ್ಕೊಂಡಿದ್ದಾರೆ ಅಂತ. ಅವತ್ತು ಗೊತ್ತಾಯಿತು ಆ ಆಸ್ಪತ್ರೆಯಲ್ಲಿ ಅವ್ರಿಗೆ ಕ್ಯಾನ್ಸರ್ ಆಗಿದೆ ಅಂತ. ಅಲ್ಲಿಂದ ಹೆಚ್ಚು ಕಡಿಮೆ ಒಂದು ಒಂದೂವರೆ ತಿಂಗಳು ನಮ್ಮ ಎಲ್ಲ ಕಲಾವಿದರು, ಮುಖ್ಯವಾಗಿ ಗಿರಿಜಾ ಲೋಕೇಶ್ ಅವರು, ಶ್ರುತಿ ಅವರು, ಶಶಿಕಲಾ ಅವರು, ಉಮಾಶ್ರೀ ಅವರು ಎಲ್ಲರೂ ತಾಯಿ ಥರ ನಿಂತ್ಕೊಂಡು ಅವರನ್ನು ನೋಡ್ಕೊಂಡಿದ್ದಾರೆ. ಕಲಾವಿದರ ಸಂಘದ ನಮ್ಮ ಕಾರ್ಯದರ್ಶಿಗಳಂಥ ರಾಕ್ಲೈನ್ ವೆಂಕಟೇಶ್ ಬೆಳಗಿಂದ ಈ ಎಲ್ಲ ಕಾರ್ಯದ ಉಸ್ತುವಾರಿಯನ್ನು ತೆಗೆದುಕೊಂಡಿದ್ದಾರೆ.
ಅಚಾನಕ್ ಆಗೋ ಅಥವಾ ಲೈಫ್ is very unpredictable ಅಂತಾರಲ್ಲ, ಆ, ಸುಮಾರು ಹತ್ತು ದಿನದ ಮುಂಚೆ ನಾನು ಉಮೇಶ್ ಅಣ್ಣನ ಅವ್ರ ಹಾಸ್ಪಿಟ್ಲಲ್ಲಿ ಇದ್ದಾಗ ನಾನು ಭೇಟಿ ಆಗೋ ಸಂದರ್ಭ ಬಂತು. ಸೊ ಕಿದ್ವಾಯಲ್ಲಿ ನನಗೇನೋ ಕೆಲಸ, ನನ್ನ ತಾಯಿ ಕಿದ್ವಾಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಏನೋ ಕೆಲಸದ ಮೇಲೆ ನಾನು ಕಿದ್ವಾಯಿಗೆ ಹೋಗಿದ್ದೆ. ಅವಾಗ ಗೊತ್ತಾಯ್ತು ಉಮೇಶ್ ಅಣ್ಣ ಇಲ್ಲಿದ್ದಾರೆ ಅಂತ. ಹೋಗಿ ಅವ್ರನ್ನ ನೋಡಿದಾಗ ಆ ಒಂದು ಹಾಸ್ಪಿಟಲ್ ಬೆಡ್ಡಲ್ಲಿ ಮಲ್ಕೊಂಡಿದ್ರು ಅಷ್ಟೇ ಒಂಥರ ಮಗು ಮನಸ್ಸಿನ ಒಂದು ನಗು ನನ್ನ ಕಣ್ಮುಂದೆ ಇದೆ. ಆ, ಎಷ್ಟು ಚೆನ್ನಾಗಿ ಅವರ ಒಂದು ನೋವಲ್ಲಿದ್ದರೂ ಕೂಡ ಎಷ್ಟು ಚೆನ್ನಾಗಿ ಮಾತಾಡಿಸೋವಂತಹ ಒಂದು ಗಳಿಗೆ ಇವತ್ತು.